ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಎಂದಿನಂತೆ ತಮಗೆಲ್ಲರಿಗೂ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತಿನ Arogyadangala ಕಾರ್ಯಕ್ರಮದಲ್ಲಿ ವಿಶ್ವ ಆರೋಗ್ಯ ದಿನವನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಮುದಾಯ ಆರೋಗ್ಯ ಕಾರ್ಯಕ್ರಮಗಳ ಯೋಜನಾ ನಿರ್ದೇಶಕರಾದ Dr Abhishek ಆರ್ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಶ್ವ ಆರೋಗ್ಯ ದಿನದ ಕುರಿತು ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು. ವಿಶ್ವ ಆರೋಗ್ಯ ದಿನಾಚರಣೆಯ ಶುಭಾಶಯಗಳು.
ಸರ್, ಪ್ರತಿ ವರ್ಷ ಏಪ್ರಿಲ್ ಏಳರಂದು ಈ ಒಂದು ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾದೆ ಸರ್. ಅದೇ ರೀತಿ ಸರ್, ಈ ವರ್ಷವೂ ಕೂಡ ಏಪ್ರಿಲ್ ಏಳರಂದು ಈ ಒಂದು ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗಿದೆ ಸರ್. ಏನು ಸರ್, ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆಯ ಇತಿಹಾಸ ಮತ್ತು ಅದರ ಒಂದು ಹಿನ್ನೆಲೆಯನ್ನು ತಾವು ತಿಳಿಸ್ಕೊಡ್ಬೋದಾ ಸರ್?
Thank you. ಮೊದಲನೇ ಪ್ರಶ್ನೆ, ಯಾಕೆ ಏಪ್ರಿಲ್ ಏಳನೇ ತಾರೀಕೆ ಆರೋಗ್ಯ ದಿನಾಚರಣೆಗಳನ್ನ ಆಚರಿಸ್ತಾರೆ ಅನ್ನೋದಾದರೆ, ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ವಿಶ್ವಸಂಸ್ಥೆಯನ್ನು ರಚಿಸಲು ಸುಮಾರು ದೇಶಗಳ ರಾಜತಾಂತ್ರಿಕರು ಅಂದರೆ ರೆಪ್ರೆಸೆಂಟೇಟಿವ್ಸ್ ಬಂದಿರ್ತಾರೆ. ಅದರಲ್ಲಿ ಡಿಸ್ಕಷನ್ ಆಗಬೇಕಾದ್ರೆ ಒಂದು ಪಾಯಿಂಟ್ ಬರುತ್ತೆ, ಒಂದು ಜಾಗತಿಕ ಆರೋಗ್ಯ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತ. ಅದರಲ್ಲಿ ಜೊತೆಗೆ ಅದನ್ನು ನಾವು ವಿಶ್ವದಾದ್ಯಂತ ಒಂದು ಸ್ಪೆಷಲ್ ಏಜೆನ್ಸಿಯಾಗಿ ಮಾಡಬೇಕು ಅಂತ ನಿರ್ದೇಶನ ಆಗುತ್ತೆ.
ಹ್ಞೂ ಹ್ಞೂ
ಅದ್ರ ಪ್ರಯುಕ್ತವಾಗಿ ಸಾವಿರದ ಒಂಬೈನೂರ ನಲವತ್ತೆಂಟು ಏಪ್ರಿಲ್ ಏಳರಂದು ಇದು ಸ್ಥಾಪನೆ ಆಗುತ್ತೆ.
ಹ್ಞೂ ಹ್ಞೂ
ಅದರಿಂದನೇ ಅದರ ಅಂಗವಾಗಿ ನಾವು ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ.
ಹ್ಞೂ
ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ನಡೆದ ವಿಶ್ವಸಂಸ್ಥೆಯ ಸ್ಥಾಪನೆಯ ಸಮ್ಮೇಳನದಲ್ಲಿ ಬ್ರೆಜಿಲ್ ಮತ್ತು ಚೀನಾದ ಪ್ರತಿನಿಧಿಗಳು ಅಂತಾರಾಷ್ಟ್ರೀಯ ಆರೋಗ್ಯ ಸಂಸ್ಥೆಯನ್ನು ಸ್ಥಾಪಿಸಬೇಕೆಂದು ಪ್ರಸ್ತಾವನೆ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದರ ಅಂಗವಾಗಿ ಫೆಬ್ರವರಿ ಹದಿನೈದು ಸಾವಿರದ ಒಂಬೈನೂರ ನಲವತ್ತಾರರಂದು ಯು ಎನ್ನ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯು ಅಂತಹ ಸಮ್ಮೇಳನವನ್ನು ಕರೆಯುವಂತೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಸೂಚಿಸಲಾಗುತ್ತೆ. ತಾಂತ್ರಿಕ ಪೂರ್ವ ಸಿದ್ಧತಾ ಸಮಿತಿಯು ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಐದು ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಪ್ಯಾರಿಸ್ನಲ್ಲಿ ಸಭೆ ಸೇರಿ ಸಂವಿಧಾನಕ್ಕಾಗಿ ಪ್ರಸ್ತಾವನೆ ರೂಪಿಸಲಾಯಿತು.
ಹ್ಞೂ
ಇದನ್ನು ಜೂನ್ ಹತ್ತೊಂಬತ್ತು ಮತ್ತು ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೈದು ನಡುವೆ ನ್ಯೂಯಾರ್ಕ್ನಲ್ಲಿ ನಗರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಆರೋಗ್ಯ ಸಮ್ಮೇಳನದಲ್ಲಿ ಮಂಡಿಸಲಾಯಿತು.
ಈ ಪ್ರಸ್ತಾವನೆಗಳ ಆಧಾರಗಳ ಮೇಲೆ ಸಮ್ಮೇಳನವು ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತಾರರಂದು ಯು ಎನ್ನ ಐವತ್ತೊಂದು ಸದಸ್ಯರು ಮತ್ತು ಇತರ ರಾಷ್ಟ್ರಗಳ ಪ್ರತಿನಿಧಿಗಳ ಸಹಿ ಮಾಡಿದ ವಿಶ್ವ ಆರೋಗ್ಯ ಸಂಸ್ಥೆಯು ಸಂವಿಧಾನವನ್ನು ರಚಿಸಿ ಅಂಗೀಕರಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅಂಗೀಕರಿಸೋಣ ಆದರೂ ಕೂಡ ಸಾವಿರದ ಒಂಬೈನೂರ ನಲವತ್ತೆಂಟರ ತನಕ ತಗೊಳ್ತೆ. ಯಾಕೆಂದರೆ ಒಂದು ಎಂಬತ್ತನೇ ವಿಧಿಯ ವಿಶ್ವಸಂಸ್ಥೆಯ ಇಪ್ಪತ್ತಾರು ಸದಸ್ಯಗಳನ್ನು ಅಂಗೀಕರಿಸಿದ ಸಂವಿಧಾನವು ಜಾರಿಗೆ ಬರುತ್ತದೆ. ಅದರ ಪ್ರಕಾರ ಅದು ವಿಶೇಷ ಏಜೆನ್ಸಿಯಾಗಿ ರೂಪುಗೊಳ್ಳಬೇಕು ಅನ್ನೋದು ಒಂದು ಉದ್ದೇಶ ಆಗಿರುತ್ತೆ.
ಹ್ಞೂ
ಇನ್ನೊಂದು, ಇದರಲ್ಲಿ ಇಪ್ಪತ್ತಾರು ಸರ್ಕಾರಗಳು ಸಹಿ ಇದ್ದರೆ ಮಾತ್ರ ಅಂಗೀಕರಿಸಲಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬರೀ ಹತ್ತು ರಾಷ್ಟ್ರಗಳ ಪ್ರತಿನಿಧಿಗಳು ಮಾತ್ರ ಸಿಗ್ನೇಚರ್ ಆಗಿರ್ತಾರೆ. ಅದಕ್ಕೋಸ್ಕರ ಇಪ್ಪತ್ತಾರು ದೇಶಗಳು ಆದಮೇಲೆ ಕೂಡ ಇದನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅದರದ್ದು ಅಂಗೀಕಾರ ಆಗಿರೋದ್ರಿಂದ ಸಾವಿರದ ಒಂಬೈನೂರ ನಲವತ್ತೆಂಟು ಏಪ್ರಿಲ್ ಏಳರಂದು ಅದು ಅಂಗೀಕಾರ ಆಗಿ ಚಾಲನೆ ಆಗುತ್ತೆ.
ಹ್ಞೂ ಹ್ಞೂ
ಅದರಿಂದನೇ ಅದನ್ನು ವಿಶ್ವ ಆರೋಗ್ಯ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ.
ಓಕೆ ಸರ್, ಹಾಗಾದರೆ ಈ ಒಂದು ವಿಶ್ವ ಆರೋಗ್ಯ ದಿನದ ಒಂದು ಪ್ರಮುಖ ಉದ್ದೇಶ ಸರ್ ಏನು ಸರ್?
ಒಂದು ನಿರ್ದಿಷ್ಟ ಆರೋಗ್ಯ ವಿಷಯದತ್ತ ಎಲ್ಲರ ವಿಶ್ವದಾದ್ಯಂತ ಜನರಿಗೆ ಒಂದು ಮಾಹಿತಿ ಕೊಡುವಂಥ ಒಂದು ಉದ್ದೇಶವಾಗಿರುತ್ತದೆ.
ಹ್ಞೂ
ಅಂದರೆ ಸ್ಪೆಷಲ್ ಡೇಸಲ್ಲಿ ಸ್ಪೆಷಲ್ ಕೀ ಹೆಲ್ತ್ ಮೆಸೇಜನ್ನು ಕೊಡಬೇಕು ಅನ್ನೋದು ಇದರ ಉದ್ದೇಶ ಆಗಿರುತ್ತೆ.
ಹ್ಞೂ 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 ಸರ್, ಈ ಒಂದು ವಿಶ್ವ ಆರೋಗ್ಯ ದಿನಾಚರಣೆ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಒಂದೊಂದು ಥೀಮ್ ಅಥವಾ ಒಂದು ಘೋಷವಾಕ್ಯವನ್ನು ಇಟ್ಟುಕೊಂಡು ಈ ಒಂದು ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾದೆ ಸರ್. ಅದೇ ರೀತಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಆರೋಗ್ಯ ದಿನಾಚರಣೆ ಒಂದು ಘೋಷವಾಕ್ಯ ಏನು ಸರ್?
ಈ ವರ್ಷದ ಘೋಷವಾಕ್ಯ ಏನಂದರೆ ಹೆಲ್ತಿ ಬಿಗಿನಿಂಗ್ ಹೋಪ್ಫುಲ್ ಫ್ಯೂಚರ್.
ಹ್ಞೂ
ಅಂದರೆ it always revolves around the ಈ ವರ್ಷದ ಥೀಮ್ ಹೇಗಿದೆ ಅಂದರೆ ಮೆಟರ್ನಲ್ ಆ್ಯಂಡ್ ಚೈಲ್ಡ್ ಹೆಲ್ತ್ ಬಗ್ಗೆನೇ ಸುತ್ತರಿತಾ ಇರುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ the they are the main pillars.
ಹೌದು,
ಈಗ ಆಲ್ರೆಡಿ ಗೊತ್ತಿರುವ ಹಾಗೆ ಕೌಟುಂಬಿಕದಲ್ಲಿ ಯಾವುದೇ ತಾಯಿ ಮತ್ತು ಆರೋಗ್ಯಕರ ಅಂದರೆ ಮಕ್ಕಳು ಚೆನ್ನಾಗಿದ್ದರೆ ಅದರ ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ನೋದು.
ಮಕ್ಕಳು, ಹೌದು.
ಒಂದು ದೇಶ ಬೆಳವಣಿಗೆ ಆಗಿದೆ ಅಥವಾ ಜಾಗತಿಕ ಮಟ್ಟದಲ್ಲಿ ಬೆಳವಣಿಗೆ ಆಗಿದೆ ಅನ್ನೋದು ಎಲ್ಲಿ ತಾಯಿ ಮತ್ತು ಮಗುವಿನ ಆರೋಗ್ಯದಲ್ಲಿ ಸುಧಾರಿತವಾಗಿದ್ದರೆ ಮಾತ್ರ.
ಹ್ಞೂ
ಅದಕ್ಕೋಸ್ಕರನೇ ಈ ವರ್ಷದ ಥೀಮು ಆರೋಗ್ಯಕರ ಆರಂಭಗಳು ಮತ್ತು ಆಶಾದಾಯಕ ಭವಿಷ್ಯಗಳು. ಅಂದರೆ ಈಗ ತಾಯಂದಿರು ಮತ್ತು ನವಜಾತ ಶಿಶುಗಳ ಆರೋಗ್ಯದಲ್ಲಿ ನಿರ್ಣಾಯಕ ಪಾತ್ರವನ್ನು ಈ ಸಲ ತಗೋಬೇಕು ಅನ್ನೋದು ಉದ್ದೇಶವಾಗಿರುತ್ತೆ.
ಹ್ಞೂ ಹ್ಞೂ
ಒಂದು ಗರ್ಭಧಾರಣೆವಾಗಿರ್ಬೋದು, ಬಾಲ್ಯವು ಆರೋಗ್ಯದ ಇರ್ಬೋದು, ಭವಿಷ್ಯದ ಅಡಿಪಾಯಗಳನ್ನು ಹಾಕುತ್ತದೆ.
ಹ್ಞೂ
ಅದರಿಂದ ಅಪೌಷ್ಟಿಕತೆ, ರಕ್ತಹೀನತೆ, ಕಡಿಮೆ ತೂಕದ ಜನನ, ತಾಯಿಯ ಆರೋಗ್ಯ ರಕ್ಷಣೆ, ಲಿಂಗ ಅಸಮಾನತೆಗಳ ಸವಾಲುಗಳನ್ನು ಎದುರಿಸಬೇಕೆಂದು ಈ ವರ್ಷದ ಥೀಮು ತಾಯಿ ಮತ್ತು ಮಕ್ಕಳ ಆರೋಗ್ಯ ಕ್ರಮಗಳಲ್ಲಿ ಸುತ್ತುವರಿತಾ ಹೋಗುತ್ತೆ.
ಹ್ಞೂ ಸರ್, ಅದೇ ರೀತಿ ಈಗ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಪ್ರಮುಖ ಸಂದೇಶಗಳ ಬಗ್ಗೆ ತಾವು ತಿಳಿಸೋದಾದ್ರೆ ಏನೇನು ಸಂದೇಶಗಳನ್ನು ತಿಳಿಸ್ಬೋದು ಸರ್?
ಒಂದು ಅದೇ ನಾನು ಹೇಳಿದಾಗೆ ಥೀಮ್ ಈ ಸಲನೂ ಕೂಡ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಇರುತ್ತೆ. ಈ ಸಲ W H main key message ಏನು ಅಂದರೆ preventable maternal and newborn deaths ಅಂತ.
ಹ್ಞೂ
ಅಂದರೆ ಯಾವುದು ತಾಯಿ ಮತ್ತು ಮಗುವಿನ ಮರಣಗಳನ್ನ ಪ್ರಿವೆಂಟ್ ಮಾಡ್ಬೋದು. ಯಾಕೆಂದರೆ ಕೆಲವೊಂದು ಸಲ ಪ್ರಿವೆಂಟಬಲ್ ಡೆತ್ಸು ಇರುತ್ತೆ, ತಡೆಯುವ ತಡೆಯಬಹುದು.
ಹ್ಞೂ ಹೌದು.
ಈ ಕಡೆ ತಾಯಿ ಮತ್ತು ಮಗುವಿನ ಆರೋಗ್ಯ ಎಲ್ಲಿ ಮರಣ ಆಗ್ತಾ ಇರುತ್ತೋ ಅದನ್ನು ತಡೆಯುವಂಥ ಮೇಯ್ನ್ ಉದ್ದೇಶ ಇಟ್ಕೊಂಡು ಈ ಸಲ ಕೀ ಮೆಸೇಜ್ಗಳಿದೆ.
ಹ್ಞೂ
ಅದರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಮಹಿಳೆಯರು ಮತ್ತು ಶಿಶುಗಳಿಗೆ ಉತ್ತಮ ಗುಣಮಟ್ಟದ ಆರೋಗ್ಯ ಕೊಡುವಂಥದ್ದು ಈ ಸಲ ಇದೆ.
ಹ್ಞೂ ಹ್ಞೂ
ಜೊತೆಗೆ ಎಲ್ಲ ದೇಶಗಳು ಈ ಸಲ ತಾಯಿ ಮತ್ತು ಮಗುವಿನ ಆರೋಗ್ಯ ಪ್ರಿವೆಂಟಬಲ್ ಡೆತ್ಸ್ಗೆ ಮೇನ್ ಫೋಕಸ್ ಮಾಡಬೇಕು ಅನ್ನೋದು ಉದ್ದೇಶ ಈ ಸಲ.
ಫೋಕಸ್. ಹ್ಞೂ
ಜೊತೆಗೆ ಈಗೇನಾಗ್ತಿದೆ ಅಂದರೆ ಎಲ್ಲರಿಗೂ ಈಸಿಲಿ ಆಕ್ಸೆಸಬಲ್ ಇರಬೇಕು.
ಹೌದು.
ಯಾವುದೇ ಆರೋಗ್ಯ ಕ್ಷೇತ್ರಗಳಲ್ಲೇ ಆಗಲಿ, ಯಾವುದೇ ಆಸ್ಪತ್ರೆಗಳಲ್ಲಿ ಈಸಿಲಿ ಆಕ್ಸೆಸಬಲ್ ಇರಬೇಕು.
ಹ್ಞೂ
ಯೂಶ್ವಲಿ ಎಲ್ಲ ತಾಲೂಕು ಆರೋಗ್ಯ ಕೇಂದ್ರಗಳಲ್ಲಿ ಒಂದು ಎಮ್ ಸಿ ಎಚ್ ಹಾಸ್ಪಿಟ್ಲ್ಗಳಿರುತ್ತೆ.
ಹ್ಞೂ
ಅದ್ರ ಉದ್ದೇಶವಾಗಿಯೇ, ಅದ್ರ ಭಾಗವಾಗಿಯೇ ಈ ಸಲ ಎಲ್ಲ ದೇಶಗಳು ಈ ಥರ ಪ್ರಿವೆಂಟಬಲ್ ಡೆತ್ಸನ್ನು ಫೋಕಸ್ ಮಾಡ್ತಾ ಇವೆ.
ಹ್ಞೂ ಹ್ಞೂ ಸರ್, ಈ ಒಂದು ಪ್ರತಿ ವರ್ಷವೂ ಕೂಡ ನಾವು ತಾವು ಹೇಳ್ದಂಗೆ ಏಪ್ರಿಲ್ ಏಳರಂದು ಈ ಒಂದು ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರಸ್ತುತ ಆರೋಗ್ಯ ಕ್ಷೇತ್ರದ ಒಂದು ಸುಧಾರಣೆ ಹೇಗಿದೆ ಸರ್?
ಒಂದು ಈಗ ನೋಡ್ಬೋದು ಏನಂದರೆ ಇಂಪ್ರೂವ್ಡ್ ಹೆಲ್ತ್ ಸಿಸ್ಟಮ್ ಅಂತ ಒಂದು ಇದೆ. ಈಗ ಪಬ್ಲಿಕ್ ಹೆಲ್ತ್ ಡೆಲಿವರಿ ಸಿಸ್ಟಮ್ ಈಗ ಹೇಗೆ ಸ ಉಪಕೇಂದ್ರಗಳಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಸಮುದಾಯ ಆರೋಗ್ಯ ಕೇಂದ್ರಗಳಿರ್ಬೋದು, ಅಲ್ಲಿಂದ ತಾಲೂಕು ಹಾಸ್ಪಿಟ್ಲ್ಗಳು ಎಲ್ಲವೂ ಸುಧಾರಿತವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪಾಪ್ಯುಲೇಷನ್ ಬೇಸ್ಡ್ ಮೇಲೆ ಎಲ್ಲವೂ ಪಬ್ಲಿಕ್ ಹೆಲ್ತ್ ಸಿಸ್ಟಮನ್ನು ಯೂನಿಫೈಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಒಂದು public health system delivery system ಚೆನ್ನಾಗಿದೆ, ಜೊತೆಗೆ ಪಬ್ಲಿಕ್ ಹೆಲ್ತ್ ಅವೇರ್ನೆಸ್ ಅದು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆದಂಗೆ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಈಗ ಒಂದು ಹೆಲ್ತ್ ಸೀಕಿಂಗ್ ಬಿಹೇವಿಯರ್ ಇರ್ಬೋದು, ಮತ್ತು ಮೇಜರ್ ಈಗ ಟ್ರಾನ್ಸಿಷನಲ್ ಫೇಸ್ ಅಂತ ಇದೆ, ಒಂದು ಎಪಿಡಮಾಲಜಿಕಲ್ ಟ್ರಾನ್ಸಿಷನ್ ಫೇಸ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏಯ್ಟೀಸ್ ಅಂದರೆ ಹದಿನೆಂಟರ ಶತಮಾನದಲ್ಲಿ ನಿಮಗೆ ಮೇಜರ್ಲಿ ಕಾಣಿಸ್ತಾ ಇದ್ದಿದ್ದು ಎಲ್ಲ ಸಾಂಕ್ರಾಮಿಕ ರೋಗಗಳು.
ಹ್ಞೂ ಹೌದು.
ಇತ್ತೀಚೆಗೆ ಸಾಂಕ್ರಾಮಿಕ ರೋಗಗಳಲ್ಲಿ ಸ್ವಲ್ಪ ಪ್ರಮಾಣ ಕಡಿಮೆ ಆದಂತಿದೆ. ಅಂದರೆ ಜನಗಳ ಅವೇರ್ನೆಸ್ ಜಾಸ್ತಿ ಆಗಿದೆ, ಅದಕ್ಕೆ ಅಂತ ಟ್ರೀಟ್ಮೆಂಟ್ಗಳು ಹೆಚ್ಚಾಗಿದೆ, ಜೊತೆಗೆ ವ್ಯಾಕ್ಸಿನ್ಸ್ಗಳು ಬಂದಿದೆ.
ಹ್ಞೂ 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 ಹ್ಞೂ
ಅದರಿಂದ ಏನಾಗ್ತಿದೆ, ಸಾಂಕ್ರಾಮಿಕ ರೋಗಗಳು ಕಮ್ಮಿ ಆಗ್ತಾಯಿದೆ.
ಹ್ಞೂ
ಅಸಂಕ್ರಾಮಿಕಗಳ ಬಗ್ಗೆ ಒಲವು ಅಂದರೆ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಅಸಂಕ್ರಾಮಿಕಗಳ ಪ್ರಮಾಣ ಜಾಸ್ತಿ ಆಗ್ತಾಯಿದೆ, ಅದರ ಅವೇರ್ನೆಸ್ ಸ್ವಲ್ಪ ಹೆಚ್ಚಾಗಬೇಕಾಗಿದೆ.
ಜಾಸ್ತಿ ಆಗ್ತದೆ. ಹ್ಞೂ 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 ಸರ್, ಈಗ ತಾವು ಹೇಳ್ದಂಗೆ ಈಗ ಸಾಂಕ್ರಾಮಿಕ ರೋಗಗಳು ಸ್ವಲ್ಪ ಕಡಿಮೆ ಆಗಿದೆ, ಅಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗಿದೆ ಆಗ್ತಾ ಇದೆ ಅಂತ ಹೇಳಿದ್ರಿ. ಯಾಕೆ ಸರ್ ಇತ್ತೀಚೆಗೆ ಈ ಥರ ಈ ಥರ ಒಂದು ಅಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗ್ತಾ ಇರೋದಕ್ಕೆ ಏನು ಪ್ರಮುಖ ಕಾರಣ ಇರ್ಬೋದು ಸರ್?
ಒಂದು there are multi factorial ಅಂತ ಹೇಳ್ತಾರೆ.
ಹ್ಞೂ
ಒಂದು ಲೈಫ್ ಸ್ಟೈಲ್ ಇರ್ಬೋದು, ಜೊತೆಗೆ ಎನ್ವಿರಾನ್ಮೆಂಟ್ ಹಜಾರ್ಡ್ಸ್ ಇರ್ಬೋದು, ಜೊತೆಗೆ ನಾವು ಸೇವಿಸಿದಂಥ ಆಹಾರಗಳಿರ್ಬೋದು, ಪದ್ಧತಿಗಳಿರ್ಬೋದು.
ಹ್ಞೂ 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 ಹೌದು
ಮತ್ತು ಈಗೇನಾಗಿದೆ, ಎಲ್ಲ ಲೈಫ್ ಸ್ಟೈಲ್ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ.
ಹೌದು.
ಮನುಷ್ಯ ಆ್ಯಕ್ಟಿವಿಟಿ ಅನ್ನೋದನ್ನೇ ಸ್ವಲ್ಪ ಕಮ್ಮಿ ಮಾಡ್ದಂಗೆ ಕಾಣಿಸ್ತಾ ಇದೆ.
ಹ್ಞೂ
ಈಗ ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು, ಬೆಳಗ್ಗೆ ಎದ್ದು ಸಂಜೆವರೆಗೂ ಕೆಲಸ ಮಾಡ್ತಾರೆ. ಈಗೆಲ್ಲ ಕೂತಿದ್ದಲ್ಲೇ ಕೂತು ಅಂತ ಕೆಲಸ ಮಾಡುವಂಥದ್ದು ಜಾಸ್ತಿ ಆಗಿದೆ.
ಹ್ಞೂ
ಮೆಷಿನರಿ ಪದಾರ್ಥಗಳನ್ನು ಹೆಚ್ಚಾಗಿ ಬಳಸೋದ್ರಿಂದ ಮನುಷ್ಯನ ಆ್ಯಕ್ಟಿವಿಟೀಸ್ ಕಮ್ಮಿ ಆಗುತ್ತೆ ಒಂದು.
ಹ್ಞೂ
ಇನ್ನೊಂದು ಏನಾಗ್ತಿದೆ, ಪೌಷ್ಟಿಕ ಆಹಾರಗಳನ್ನು ಬಿಟ್ಟು ಈ ಜಂಕ್ ಫುಡ್ಸನ್ನು ಜಾಸ್ತಿ ಸೇವನೆ ಮಾಡ್ತಾ ಇರೋದ್ರಿಂದ ಈ ಅಸಂಕ್ರಾಮಿಕ ರೋಗಗಳು ಜಾಸ್ತಿ ಆಗ್ತಾಯಿದೆ.
ಹ್ಞೂ ಜಂಕ್ ಫುಡ್ಸ್ಗಳು. ಒಂದೆರಡು ಉದಾಹರಣೆ ಕೊಡ್ಬೋದು ಸರ್ ಅಸಾಂಕ್ರಾಮಿಕ ರೋಗಗಳ ಬಗ್ಗೆ?
ಒಂದು ಈಗ ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರನೇ ಪ್ರತಿ ಟ್ವೆಲ್ ಪರ್ಸೆಂಟಷ್ಟು ಡಯಾಬಿಟೀಸ್ ಪ್ರಿವಿಲೆನ್ಸ್ ಇದೆ, ಇಪ್ಪತ್ತ ನಾಲ್ಕು ಪರ್ಸೆಂಟಷ್ಟು ಹೈಪರ್ ಟೆನ್ಷನ್ ಇದೆ, ಎಂಟರಿಂದ ಹತ್ತು ಪರ್ಸೆಂಟ್ ಕ್ಯಾನ್ಸರ್ ಪ್ರಕರಣಗಳು ಜಾಸ್ತಿ ಆಗ್ತಿದೆ.
ಹ್ಮ್ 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 ಹ್ಮ್
ಇದು ನ್ಯಾಷನಲ್ ಗೈಡ್ಲೈನ್ಸ್ನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ.
ಹ್ಮ್ ಹ್ಮ್
ಅಂದರೆ ನೀವು ಅರ್ಥ ಮಾಡ್ಕೋಬೋದು, ಟ್ವೆಲ್ ಪರ್ಸೆಂಟ್ ಅಂದರೆ ಇಂಡಿಯನ್ ಪಾಪ್ಯುಲೇಷನ್ಗೆ ಒನ್ ಸಿಕ್ಸ್ಟಿ ಏನು ಕ್ರೋರ್ಸ್ ಏನಿದೆಯೋ ಅದರಲ್ಲೇ ನೀವು ಲೆಕ್ಕ ಹಾಕೊಂಡ್ರೆ ಅಬೌವ್ ತರ್ಟಿ ಇಯರ್ಸ್ ಪಾಪ್ಯುಲೇಷನಲ್ಲಿ ಸುಮಾರು ಕೋಟಿಯಷ್ಟು ನಮ್ಮಲ್ಲಿ ಹೈಪರ್ ಟೆನ್ಷನ್ ಮತ್ತು ಡಯಾಬಿಟೀಸ್, ಅನ್ ಡಯಾಗ್ನೋಸ್ಡ್, ನಾನ್ ಡಯಾಗ್ನೋಸ್ ಆಗಿರುವಂತಹ ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚಾಗಿವೆ.
ಹ್ಮ್ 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 ಹೌದು.
ಇತ್ತೀಚೆಗೆ ಪಾಯಿಂಟ್ ಆಫ್ ಕೇರ್ ಟೆಸ್ಟಿಂಗ್ಸ್ ಅಂದರೆ ಗ್ಲೂಕೋಮೀಟರ್ಸ್ ಇರ್ಬೋದು, ಬಿ ಪಿ ಅಪರೇಟಸ್ ಇರುವಂತಹ ವ್ಯವಸ್ಥೆಗಳು ಬಂದಾಗಿಂದ ಕೇಸಸ್ಗಳು ಜಾಸ್ತಿ ಐಡೆಂಟಿಫೈ ಆಗ್ತಾ ಇರೋದ್ರಿಂದ ಟ್ರೀಟ್ಮೆಂಟ್ ಆದಷ್ಟು ಬೇಗ ಕೊಟ್ಟರೆ ಅದ್ರ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಈವನ್ ಗೌರ್ಮೆಂಟ್ ಹೆಲ್ತ್ ಸಿಸ್ಟಮ್ ಕೂಡ ಇದರ ತಕ್ಕ ಮಟ್ಟಿಗೆ ಅದರದ ಉಪಯೋಗ ಅಂದರೆ ಟೆಕ್ನಾಲಜಿಗಳನ್ನ ಇನ್ಕ್ಲೂಡ್ ಮಾಡ್ಕೊಂಡಿರ್ಬೋದು.
ಹ್ಮ್
ಬೇಗ ಐಡೆಂಟಿಫೈ ಮಾಡ್ತಾ ಇರೋದ್ರಿಂದ ಪ್ರಕರಣಗಳು ಕಾಣಿಸ್ತಾ ಇದೆ. ಇನ್ನೂ ಹೆಚ್ಚು ಪ್ರಕರಣಗಳು ನಾವು ಐಸ್ಬರ್ಗ್ ಫಿನಾಮಿನ ಅಂತ ಹೇಳ್ತಾರೆ.
ಹ್ಮ್
ಮೇಲಿನ ತುದಿ ಭಾಗ ಮಾತ್ರ ಐಸ್ಬರ್ಗ್ ಕಾಣಿಸ್ತಾ ಇರುತ್ತೆ, ಅದ್ರ ಒಳಗಡೆ ತುಂಬ ಎನ್ ಸಿ ಡಿಗಳಿದೆ. ಅಂದರೆ ನಾವು ಗೊತ್ತೇ ಆಗಿರಲ್ಲ, ಬೇರೆ ಯಾವುದೋ ಕೇಸ್ಗಳಿಗೆ ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಅವಾಗ ಐಡೆಂಟಿಫೈ ಆಗಿರುತ್ತೆ. ಆ ಥರ ಪ್ರಕರಣಗಳು ತುಂಬ.
ಹ್ಮ್ ಸರಿ, ತಾವು ಹೇಳಿದ್ರಿ ಈಗ ಪ್ರಸ್ತುತ ಆರೋಗ್ಯ ಕ್ಷೇತ್ರದ ಸುಧಾರಣೆ ಹೇಗಿದೆ, ಸೊ ಏನು ಸಾಂಕ್ರಾಮಿಕ ರೋಗಗಳು ಕಡಿಮೆಯಾಗಿ ಅಸಾಂಕ್ರಾಮಿಕ ರೋಗಗಳು ಸ್ವಲ್ಪ ಹೆಚ್ಚಾಗ್ತಕ್ಕಂಥ ಬಗ್ಗೆ ಉದಾಹರಣೆ ಕೊಟ್ಟು ಕೂಡ ಹೇಳಿದ್ರಿ. ಅದೇ ರೀತಿ ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಪ್ರಮುಖ ಕಾರ್ಯಗಳೇನು ಸರ್?
ಒಂದು ಯೂಶಲಿ ಏನಾಗುತ್ತೆ, ಇದು ಸ್ಪೆಷಲ್ ಏಜೆನ್ಸಿ ಆಗಿರೋದ್ರಿಂದ ವಿಶ್ವಸಂಸ್ಥೆ ಮುಖ್ಯ ಕಾರ್ಯವೇನೆಂದರೆ ವಿಶ್ವಸಂಸ್ಥೆ ವ್ಯವಸ್ಥೆ ಒಳಗಡೆ ಅಂತಾರಾಷ್ಟ್ರೀಯ ಆರೋಗ್ಯ ನಿರ್ದೇಶನ ಮತ್ತು ಸಮನ್ವಯ ಪ್ರಾಧಿಕಾರ ನಿರ್ವಹಿಸುತ್ತದೆ.
ಹ್ಮ್ ಹ್ಮ್
ಜೊತೆಗೆ ಜಾಗತಿಕ ಆರೋಗ್ಯ ನಾಯಕತ್ವ.
ಹ್ಮ್
ಈಗೇನಾಗುತ್ತೆ, ಯಾವುದೇ ಗೈಡ್ಲೈನ್ಸ್ ಅಥವಾ ಆಪ್ರೇಷನಲ್ ಗೈಡ್ಲೈನ್ಸ್ ಎಸ್ ಒ ಪಿಗಳನ್ನ ಮಾಡಬೇಕಾದ್ರೂ ಸಾಮಾನ್ಯವಾಗಿ ಎಲ್ಲ ದೇಶಗಳಿಗೂ ಸ ಅದನ್ನು ಗೈಡ್ಲೈನ್ಸ್ ಪ್ರಿಪೇರ್ ಮಾಡುವಂಥದ್ದು ಡಬ್ಲ್ಯೂ ಎಚ್ ಒ ಕಾರ್ಯನಿರ್ವಹಣೆ ಆಗಿರುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಸಾಂಕ್ರಾಮಿಕ ರೋಗ ಇರುತ್ತೆ, ಹೇಗೆ ಹರಡುತ್ತೆ, ಅದರದ್ದು ನೈಸರ್ಗಿಕ ವಿಕೋಪಗಳೇನಾಗ್ಬೋದು ಅಥವಾ ಮಾನವ ಏನೇನು ಸಮಸ್ಯೆಗಳಿಂದ ಆಗುತ್ತೆ, ಅದ್ರದ್ದು ಎಸ್ ಒ ಪಿ ಅಂದರೆ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ಸ್ ಇರ್ಬೋದು, ಗೈಡ್ಲೈನ್ಸ್ ಇರ್ಬೋದು, ಅದನ್ನು ಒಂದು ಪ್ರಿಪೇರ್ ಮಾಡುವಂಥದ್ದು ಇದಾಗುತ್ತೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಇನ್ನೊಂದು ಆರೋಗ್ಯ ಪ್ರವೃತ್ತಿಗಳ ಮೇಲ್ವಿಚಾರಣೆ. ಫಾರ್ ಎಕ್ಸಾಂಪಲ್ ಈಗ ಏನಾಗುತ್ತೆ, ಜಾಗತಿಕ ಆರೋಗ್ಯಗಳ ಪ್ರವೃತ್ತಿಗಳ ಮೇಲ್ವಿಚಾರಣೆ ಮಾಡುತ್ತೆ. ಅದ್ರ ಜೊತೆಗೆ ಪುರಾವೆ ಆಧಾರಿತ ಎವಿಡೆನ್ಸ್ ಬೇಸ್ಡ್ ಗೈಡ್ಲೈನ್ಸ್ಗಳನ್ನು ರಿಲೀಸ್ ಮಾಡ್ತಾ ಇರುತ್ತೆ.
ಹ್ಮ್
ಸೊ ಅದ್ರ ಮಾರ್ಗದರ್ಶನದಲ್ಲೇ ಗ ಮಿನಿಸ್ಟ್ರಿ ಆಫ್ ಹೆಲ್ತ್ ಅಥವಾ ಯಾವುದೇ ಆರೋಗ್ಯ ಸರ್ಕಾರಗಳು ಅದನ್ನು ಗೈಡ್ಲೈನ್ಸನ್ನ ಇದ್ರ ಉದ್ದೇಶ ಆಧಾರವಿಟ್ಕೊಂಡೇ ಅದನ್ನು ಗೈಡ್ಲೈನ್ಸನ್ನ ರಿಲೀಸ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಸಂಶೋಧನೆ ಮಾಡುವಂಥದ್ದು ಇರ್ಬೋದು.
ಹ್ಮ್
ಈಗ ಗೊತ್ತಿರೋ ಹಾಗೆ ಕೋವಿಡ್ ಅನ್ ನಂತರ ಬಂದಂತಹ ಪ್ಯಾಂಡಮಿಕ್ ಅದನ್ನು ಅಡ್ರೆಸ್ ಮಾಡಬೇಕು ಅಂದರೆ ವಿಶ್ವಮಟ್ಟದ ಜಾಗತಿಕ ಅರ್ಥ ಮಾಡ್ಕೊಂಡಿರ್ಬೇಕು, ಹೇಗಿದೆ ಡೈನಾಮಿಕ್ಸ್ ಇದೆ, ಅದನ್ನು ಅರ್ಥ ಮಾಡಿಕೊಂಡೆ ಆ ಗೈಡ್ಲೈನ್ಸನ್ನು ಫಾಲೋ ಮಾಡುವಂಥದ್ದು, ಇನ್ನು ರಿಸರ್ಚ್ ಮಾಡುವಂಥದ್ದು ಇರ್ಬೋದು, ಆ ಥರದ್ದು ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಜೊತೆಗೆ ಕೆಲವೊಂದು ಬಡ ದೇಶಗಳಿಗೆ ಆರ್ಥಿಕ ನೆರವು ಇರುವ ಹೇಗೆ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು.
ಹ್ಞೂ
ಈಗ ನೈಜೀರಿಯಾ, ಸೌತ್ ಆಫ್ರಿಕಾ ಅಂತಹ ಬಡ ದೇಶಗಳಲ್ಲಿ ಈ ಆರೋಗ್ಯ ಸಮಸ್ಯೆಗಳು ತುಂಬ ಇವೆ.
ದೇಶ ಹ್ಞೂ ಹೌದು.
ಆ ಥರ ದೇಶಗಳಲ್ಲಿ ಡಬ್ಲ್ಯೂ ಎಚ್ ಒ ಪಾತ್ರ ಹೆಚ್ಚಾಗಿರುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಡೆವಲಪಿಂಗ್ ಕಂಟ್ರೀಸ್ ಹೇಗೆ ಇಂಡಿಯಾ ಇರ್ಬೋದು, ಆ ಥರ ಬೇರೆ ದೇಶಗಳಲ್ಲಿ ಈ ಥರ ಸಾಂಕ್ರಾಮಿಕಗಳ ಕಾಯಿಲೆಗಳಿರ್ಬೋದು, ಅಸಾಂಕ್ರಾಮಿಕ ಕಾಯಿಲೆಗಳಿರ್ಬೋದು, ಎಲ್ಲದ್ರ ಬಗ್ಗೆನೂ ಅದು ಒಂದು ನಿರ್ದೇಶನ ನೀಡುವಂಥ ಒಂದು ಸ್ಪೆಷಲ್ ಏಜೆನ್ಸಿ.
ಹ್ಞೂ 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 ಸರ್, ಇದ್ರ ಜೊತೆಗೆ ಪ್ರಸ್ತುತ ದಿನದಲ್ಲಿ ಈ ಒಂದು ಯಾವ ರೀತಿಯ ಒಂದು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ನೀಡಬೇಕಾಗಿದೆ ಸರ್?
ಒಂದು, ನಾನು ಆವಾಗಲೇ ಹೇಳ್ದಂಗೆ there is epidemiological transition.
ಹ್ಞೂ
ಈಗ ಸಾಂಕ್ರಾಮಿಕ ರೋಗಗಳಿತ್ತು, ಈಗ ಅಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಾ ಇದೆ ಹೆಚ್ಚಾಗ್ತಿದೆ.
ಹ್ಞೂ ಹೌದು,
ಜೊತೆಗೆ ನೆಕ್ಸ್ಟು ಏನು, ಮಾನಸಿಕ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತಾ ಇದೆ.
ಈಗ ಆಲ್ರೆಡಿ ನೀವು ಪಾಶ್ಚಾತ್ಯ ದೇಶಗಳಲ್ಲಿ ಮಾನಸಿಕ ಆರೋಗ್ಯಗಳ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಇಂಡಿಯಾದಲ್ಲಿ ಈಗ ಸಾಂಕ್ರಾಮಿಕ ರೋಗಗಳಿಂದ ಅಸಾಂಕ್ರಾಮಿಕ ರೋಗಗಳು ಅಂದರೆ ಡಯಾಬಿಟೀಸ್, ಹೈಪರ್ ಟೆನ್ಷನ್ ಅಥವಾ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಜಾಸ್ತಿ ಆಗ್ತಿದೆ.
ವಿಶೇಷ
ನೆಕ್ಸ್ಟ್ ಹಂತದಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಜಾಸ್ತಿ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅದರಿಂದ ನಮ್ಮ ಯಾವುದೇ ಆರೋಗ್ಯ ಚಟುವಟಿಕೆಗಳಿರ್ಬೋದು, ಎಲ್ಲವೂ ಸಾಂಕ್ರಾಮಿಕ ರೋಗಗಳ ಬಗ್ಗೆನೂ ಇರಬೇಕು.
ಹ್ಞೂ
ಯಾಕೆಂದರೆ ಅದು ಯಾವಾಗ ಬೇಕಾದರೂ ಎಪಿಡೆಮಿಕ್ ಆಗ್ಬೋದು, ಎಂಡೆಮಿಕ್ ಆಗ್ಬೋದು.
ಹೌದು.
ಎಂಡೆಮಿಕ್ ಯಾವಾಗಲೂ ಪ್ರತಿ ಪ್ಲೇಸಸಲ್ಲಿ ಎಂಡೆಮಿಕ್. ಈಗ ಫಾರ್ ಎಕ್ಸಾಂಪಲ್ ಮಲೇರಿಯಾ ಎಂಡೆಮಿಕ್ ಮಂಗಳೂರು ಇದರಲ್ಲಿ ಇದ್ದೇ ಇರುತ್ತೆ, ಆ ಥರ ಕೋಸ್ಟಲ್ ಏರಿಯಾಸಲ್ಲಿ ಈ ಥರ ಡೆಂಗ್ಯೂ ಇರ್ಬೋದು, ಆ ಥರದ್ದು ಸಾಂಕ್ರಾಮಿಕ ರೋಗಗಳಿಗೆ ಫೋಕಸ್ ಇರಬೇಕು.
ಹ್ಞೂ ಹ್ಞೂ
ಜೊತೆಗೆ ನಾನ್ ಕಮ್ಯುನಿಕಬಲ್ ಡಿಸೀಸ್, ಈಗ ಎನ್ ಸಿ ಡಿ ಅಂದರೆ ಒಂದು ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಕ್ಯಾನ್ಸರ್ ಅಂತ ಪ್ರಕರಣಗಳಿರ್ಬೋದು.
ಹ್ಞೂ ಹ್ಞೂ
ಜೊತೆಗೆ ಡಯಾಬಿಟಿಸಿಂದ ಆಗುವಂಥ ಕಾಂಪ್ಲಿಕೇಶನ್ಸು, ಕಣ್ಣಿನ ತೊಂದರೆಗಳಿರ್ಬೋದು, ಕಿಡ್ನಿ ಸಮಸ್ಯೆಗಳ ಅಂತ ಆಗುವಂಥದ್ದು ಇರ್ಬೋದು, ಹೈಪರ್ ಟೆನ್ಷನಿಂದ ಸ್ಟ್ರೋಕ್ ಆಗುವಂಥ ಸಮಸ್ಯೆಗಳು, ಅದರದ್ದು ಕಾಂಪ್ಲಿಕೇಶನ್ಸು.
ಹ್ಞೂ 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 ಹ್ಞೂ
ಜೊತೆಗೆ ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚು ಫೋಕಸ್ ಇದ್ದರೆ ನೆಕ್ಸ್ಟು ಏನು ಪಾಶ್ಚಾತ್ಯ ದೇಶಗಳು ಏನು ಸಮಸ್ಯೆ ಆಗ್ತಾಯಿದೆಯೋ ಅದನ್ನು ನಾವು ನೆಕ್ ಮುಂದಿನ ಹಂತಗಳಲ್ಲಿ ಅದನ್ನು ತಡೆಯುವಂಥದ್ದು.
ಹ್ಞೂ ಹ್ಞೂ ಸರ್, ಹಾಗೆಯೇ ಈ ಒಂದು ಸಮುದಾಯ ಮಟ್ಟದಲ್ಲಿ ಆರೋಗ್ಯ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆರೋಗ್ಯ ಸಂಸ್ಥೆಯ ಒಂದು ಪ್ರಮುಖ ಯೋಜನೆಗಳ ಬಗ್ಗೆ ತಾವು ತಿಳಿಸ್ಬೋದು ಸರ್?
ಒಂದು, it's always based on strengthening global health system ಅಂತ ಹೇಳ್ತಾರೆ.
ಹ್ಞೂ
ಒಂದು ಯೂನಿವರ್ಸಲ್ ಹೆಲ್ತ್ ಕವರೇಜ್, ಒಂದು ಆರ್ಥಿಕ ಇರ್ಬೋದು, ಸ ಯಾವುದೇ ರೀತಿಯ it's a comprehensive health care, ಅದನ್ನು ವ್ಯವಸ್ಥೆನ ಸೃಷ್ಟನೆ ಮಾಡುವಂಥದ್ದು ಡಬ್ಲ್ಯೂ ಎಚ್ ಒ ಕಾರ್ಯವ್ಯಾಪ್ತಿಯಲ್ಲಿರುತ್ತೆ.
ಹ್ಞೂ ಹೌದು. ಹ್ಞೂ
ಈಗ ಫಾರ್ ಎಕ್ಸಾಂಪಲ್, ಈಗ ಯಾವುದೇ ಈಗ ನೀವು Ayushman Bharat health and wellness ಸೆಂಟರ್ಸ್ನ ನೋಡಿದಿರಿ, ಅದು ಎಲ್ಲವೂ ಒಂದು ಯೂನಿವರ್ಸಲ್ ಹೆಲ್ತ್ ಕವರೇಜ್ ಅಂಡ್ರಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಒಂದು ಕಾಂಪ್ರಹೆನ್ಸಿವ್ ಹೆಲ್ತ್ ಕೇರ್, ಒಂದು ಡಯಾಬಿಟೀಸ್ ಇದ್ದರೆ ಡಯಾಬಿಟೀಸ್ ಕಾಂಪ್ಲಿಕೇಶನ್ಸ್ನ ಟ್ರೀಟ್ ಮಾಡುವಂಥದ್ದು ಇರ್ಬೋದು, ಹೈಪರ್ ಟೆನ್ಷನ್ ಇದ್ದರೆ ಅದ್ರ ಕಾಂಪ್ಲಿಕೇಶನ್ಸ್ನ ಟ್ರೀಟ್ ಮಾಡಿ, it's a overall holistic health care delivery.
ಹ್ಞೂ
ಇದರಲ್ಲಿ ಡಬ್ಲ್ಯೂ ಎಚ್ ಒ ಪಾತ್ರ ತುಂಬ ಇರುತ್ತೆ.
ಹೌದು.
ಈಗ ಫಾರ್ ಎಕ್ಸಾಂಪಲ್ ಯಾವುದೇ ಈಗ ಕೋವಿಡ್ನಂತಹ ಪ್ರಕರಣಗಳು ಸ್ಪ್ರೆಡ್ ಆಗಬೇಕಾದ್ರೆ ಅದ್ರ ಗೈಡ್ಲೈನ್ಸ್ ಏನಿತ್ತು, ಕಫ್ ಎಟಿಕೆಟ್ ಫಾಲೋ ಮಾಡುವಂಥದ್ದು ಇರ್ಬೋದು, ಎಲ್ಲವೂ ನ್ಯಾಷನಲ್ ಗೈಡ್ಲೈನ್ಸನ್ನು ಬರೋಕ್ಕಿಂತ ಮುಂಚೆನೇ ಹೆಲ್ತ್ ವರ್ಲ್ಡ್ ಹೆಲ್ತಲ್ಲಿ ಅದನ್ನು ಗೈಡ್ಲೈನ್ಸನ್ನು ಫಿಕ್ಸ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅದ್ರ ಬೇಸ್ ಮೇಲೆ ನ್ಯಾಷನಲ್ ಹೆಲ್ತ್ ಗೈಡ್ಲೈನ್ಸನ್ನು ಫಾಲೋ ಮಾಡ್ತಾ ಇರ್ತಾರೆ.
ಹ್ಞೂ
So it's majorly ಸ್ಟ್ರೆಂಥನಿಂಗ್ ಪಬ್ಲಿಕ್ ಹೆಲ್ತ್ ಸಿಸ್ಟಮನ್ನು ಹೇಗೆ ಮಾಡಬೇಕು, ಅದರ ತೊಂದರೆಗಳೇನಿರುತ್ತೆ, ಅದರದ್ದು ಇಂಪ್ರೂವ್ಮೆಂಟ್ ಸೈಡ್ ಏನಿರುತ್ತೆ, ಅದನ್ನೆಲ್ಲವೂ ಪ್ಲ್ಯಾನ್ ಮಾಡಿ ಇದು ಮಾಡುವಂಥದ್ದೇ ಡಬ್ಲ್ಯೂ ಎಚ್ ಒ.
ಹ್ಞೂ
ಇದು ವರ್ಲ್ಡ್ ಹೆಲ್ತ್ ಅಸೆಂಬ್ಲಿ ಉದ್ದೇಶ ಇದಾಗಿರುತ್ತದೆ.
ಹ್ಞೂ
It's a special agency. It's ಎಲ್ಲವೂ ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ ಒಂದು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ಸ್ ಇರ್ಬೋದು, ಡೋನರ್ಸ್ ಇರುವಂಥದ್ದು, it's A ಎಲ್ಲವೂ ಒಂದು ಕೊಲ್ಯಾಬರೇಟಿವ್ ಆಗಿ ಇದು ಕೆಲಸ ಮಾಡುವಂಥದ್ದು ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದರಿಂದನೇ ಇದ್ರದ್ದು ಮಾರ್ಗಸೂಚಿಗಳನ್ನ, ಎಸ್ ಒ ಪಿಗಳನ್ನ ನಾವು ಸರಿಯಾಗಿ ಫಾಲೋ ಮಾಡಿದ್ರೆ ತುಂಬ ಈಗ ಸಾಂಕ್ರಾಮಿಕ ರೋಗಗಳಲ್ಲಿ ಕಮ್ಮಿ ಮಾಡುವಂಥದ್ದು ಇರ್ಬೋದು.
ಹ್ಞೂ ಹ್ಞೂ but ಹೌದು.
Prevention is better than cure ಅಂತ ಹೇಳ್ತಾರೆ. ಅದ್ರ ಮಾರ್ಗಸೂಚಿಗಳನ್ನ ಫಾಲೋ ಮಾಡ್ತಾ ಹೋದರೆ ನಾವು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ.
ಹ್ಞೂ ಸರ್, ತಾವು ಇಷ್ಟೊತ್ತು ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಕಾರ್ಯ ಚಟುವಟಿಕೆಗಳು ಮತ್ತು ಆ ಒಂದು ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ತಾವು ತಿಳಿಸ್ತೀರಿ ಸರ್. ಸರ್, ಕಾರ್ಯಕ್ರಮದ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಈ ಒಂದು ಆರೋಗ್ಯ ವಿಶ್ವ ಆರೋಗ್ಯ ದಿನದ ಕುರಿತು ತಮ್ಮ ಸಲಹೆ ಅಥವಾ ಸಂದೇಶ ಏನು ಸರ್?
ಒಂದು ಆರೋಗ್ಯವು ಮೂಲಭೂತ ಮಾನವನ ಹಕ್ಕು, ಅದು ಒಂದು ಸವಲತ್ತಲ್ಲ.
ಹೌದು,
ಅಂದರೆ ವಿಶ್ ಯಾವತ್ತೂ ಅದನ್ನು ನಾವು ನಮ್ಮ ಹಕ್ಕು ಅಂದ್ಕೋಬೇಕು.
ಖಂಡಿತ.
ನಾವು ಬರೀ ಸೌಲಭ್ಯಗಳು ಸಿಗುತ್ತೆ ಅನ್ನೋದ್ಕಿಂತ ಅದನ್ನು ನಾವು ಹಕ್ಕು ಅಂತ ತಿಳ್ಕೊಂಡು ನಾವು ಯಾವುದೇ ರೀತಿ ರೈಟ್ಸ್ಗೆ ಓಡಾಡ್ತೀವೋ ಅದೇ ರೀತಿ ನಾವು ಆರೋಗ್ಯದ ಬಗ್ಗೆನೂ ಓಡಾಡಿದ್ರೆ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಈ ಸಲ ನಾವು ಘೋಷವಾಕ್ಯ ಹೇಳಬೇಕಾದ್ರೂ ಅದನ್ನೇ ಇರೋದು, ಒಂದು ಹೆಲ್ತಿ ಬಿಗಿನಿಂಗ್, ಹೋಪ್ಫುಲ್ ಫ್ಯೂಚರ್.
ಹ್ಞೂ ಹ್ಞೂ
ಇವಾಗ ನಾವು ಆರೋಗ್ಯಕರವಾಗಿದ್ದರೆ ನಮ್ಮ ಮುಂದಿನ ಜನ್ರೇಷನ್ ಕೂಡ ಬ್ರೈಟ್ಫುಲ್ ಆಗಿರುತ್ತೆ, ಅದನ್ನು ನಾವು ಆರೋಗ್ಯ ಇರ್ಬೋದು.
ಹ್ಞೂ
ಇಲ್ಲಾಂದರೆ prevention is better than cure.
ಹ್ಞೂ
ನಾವು ಪ್ರಿವೆನ್ಷನ್ನೇ ಮಾಡ್ದೇ ಡಿಸೀಸ್ ಬಂದಮೇಲೆ ನಾವು ಕಾರ್ಯಗಳನ್ನ ಮಾಡ್ತೀವಿ ಅಂದರೆ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ಬೆಟರ್ ಇದನ್ನು ನಾವು ಹಕ್ಕು ಅಂತ ತಿಳ್ಕೊಂಡು ನಾವು ಆ ಥರನೇ ಮುಂದುವರೆದ್ರೆ ನಾವು ಆರೋಗ್ಯವೂ ಚೆನ್ನಾಗಿರುತ್ತೆ, ಸ್ವಾಸ್ಥ್ಯ ದೇಶವನ್ನು ಕಟ್ಟೋದಕ್ಕೆ ಸಮ ಸಾಧ್ಯವಾಗುತ್ತೆ.
ಹ್ಞೂ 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 ಸಾಧ್ಯ. ತುಂಬ ಧನ್ಯವಾದಗಳು ಸರ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಕುರಿತು ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಉತ್ತಮವಾದ ಒಂದು ಸಲಹೆ ಮತ್ತು ಮಾಹಿತಿಯನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ವಿಶ್ವ ಆರೋಗ್ಯ ದಿನವನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಮುದಾಯ ಆರೋಗ್ಯ ಕಾರ್ಯಕ್ರಮಗಳ ಯೋಜನಾ ನಿರ್ದೇಶಕರಾದ Dr Abhishek ಆರ್ ಅವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾರೆ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.